ನಮಸ್ಕಾರ ಗೆಳೆಯರೆ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಸಾಮಾನ್ಯ ಕನ್ನಡ ಭಾಗ ನಲವತ್ತಾರು, ಆಲ್ರೆಡಿ ನಲವತ್ತೈದು ಭಾಗಗಳ ಸಾಮಾನ್ಯ ಕನ್ನಡ ಒಂದು ಪ್ಲೇಲಿಸ್ಟ್ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ತಾವು ವಾಚ್ ಮಾಡ್ಬೋದು ಗೆಳೆಯರೆ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಜೋಡು ನುಡಿಗಳು ಗೆಳೆಯರೆ, ಜೋಡು ನುಡಿಗಳು ಇದು ನಮ್ಮ ಎರಡನೇ ಕ್ಲಾಸ್. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಒಂದು ದಷ್ಟಪುಷ್ಟ, ದಷ್ಟ ಪುಷ್ಟ ಇದು ಜೋಡು ನುಡಿ. ಎರಡು ದಾನ ಧರ್ಮ. ಮೂರು ದಿಕ್ಕು ದೆಸೆ. ನಾಲ್ಕು ದುಗುಡ ದುಮ್ಮಾನ. ಐದು ದೇವರು ದಿಂಡಿರು. ಆರು ದೇವರು ಗೀವರು. ಏಳು ದೇಶ ಕೋಶ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತಾರೆ. ಸೊ ದೇಶ ಕೋಶ ಇವೆರಡು ಕೂಡ ಜೋಡು ನುಡಿ. ಓಕೆ. ಎಂಟು ಧನ ಧಾನ್ಯ. ಒಂಬತ್ತು ಧೀರ ಶೂರ. ಹತ್ತು ನಗ ನಾಣ್ಯ. ಹನ್ನೊಂದು ನಡು ಮದ್ದೆ. ಹನ್ನೆರಡು ನಡೆ ನುಡಿ. ಹದಿಮೂರು ನರಮಾನವ. ಹದಿನಾಲ್ಕು ನಾಯಿ ನರಿ. ಹದಿನೈದು ನಿದ್ದೆಗಿದ್ದೆ. ಹದಿನಾರು ನೀರು ನಿಡಿ. ಗೆಳೆಯರೆ, ಪಿ ಡಿ ಒ ಎರಡು ಸಾವಿರದ ಒಂಬತ್ತರಲ್ಲಿ ನೀರು ನಿಡಿ ಇದು ಯಾವ ಪದ ಅಂತ ಕೇಳಿದ್ರು, ಇದೊಂದು ಜೋಡು ನುಡಿ. ಓಕೆ. ಹದಿನೇಳು ನೂಕು ನುಗ್ಗಲು. ಹದಿನೆಂಟು ನೂರಾರು ಜನರು ಸಮಾರಂಭಗಳಲ್ಲಿ ಭಾಗವಹಿಸಿದ್ದರು, ನೂರಾರು ಅನ್ನೋದು ಜೋಡು ನುಡಿ. ಹತ್ತೊಂಬತ್ತು ನೆಂಟರು ಇಷ್ಟರು. ಇಪ್ಪತ್ತು ನೆರೆ ಹೊರೆ. ಇಪ್ಪತ್ತೊಂದು ನೆಲ ಜಲ. ಇಪ್ಪತ್ತೆರಡು ನೋವು ನಲಿವು. ಇಪ್ಪತ್ತ್ಮೂರು ಪಚ್ಚೆ ಪೈರು. ಇಪ್ಪತ್ನಾಲ್ಕು ಪತಿ ಪತ್ನಿ, ಇದು ಕೂಡ ಜೋಡು ನುಡಿ ಗೆಳೆಯರು. ಓಕೆ. ಇಪ್ಪತ್ತೈದು ಪತ್ತೆ ಪುಷ್ಪ. ಇಪ್ಪತ್ತಾರು ಪಾಪ ಪುಣ್ಯ. ಇಪ್ಪತ್ತೇಳು ಪುಸ್ತಕ ಗಿಸ್ತಕ. ಗೆಳೆಯರೆ, ಪುಸ್ತಕ ಗಿಸ್ತಕ ಪಿ ಡಿ ಒ ಎರಡು ಸಾವಿರದ ಹನ್ನೊಂದರಲ್ಲಿ ಕೇಳಿದ್ರು. ಸೊ ಪುಸ್ತಕ ಗಿಸ್ತಕ ಇದೊಂದು ಜೋಡು ನುಡಿ. ಓಕೆ. ಇಪ್ಪತ್ತೆಂಟು ಫಲತಾಂಬೂಲ. ಇಪ್ಪತ್ತೊಂಬತ್ತು ಬಂಧು ಬಳಗ. ಮೂವತ್ತು ಬಟ್ಟೆ ಬರೆ. ಮೂವತ್ತೊಂದು ಬಡವ ಬಗ್ಗರು. ಮೂವತ್ತೆರಡು ಬಡವ ಬಲ್ಲಿದ. ಮೂವತ್ತ್ಮೂರು ಬೆಟ್ಟ ಗುಡ್ಡ. ಮೂವತ್ತ್ನಾಲ್ಕು ಬೆಳಗು ಬೈಗು. ಮೂವತ್ತೈದು ಬೆಳ್ಳಿ ಬಂಗಾರ. ಮೂವತ್ತಾರು ಬೇನೆ ಬೇಸರಿಕೆ. ಮೂವತ್ತೇಳು ಬೇವು ಬೆಲ್ಲ. ಮೂವತ್ತೆಂಟು ರಿಪೀಟ್ ಆಗಿದೆ. ಮೂವತ್ತೊಂಬತ್ತು ಭಯ ಭಕ್ತಿ. ನಲವತ್ತು ಭೂತ ಪ್ರೇತ.
ನಲವತ್ತೊಂದು ಭೂಮಿ ಬಾನು. ನಲವತ್ತೆರಡು ಮಕ್ಕಳು ಗಿಕ್ಕಳು, ಇದು ಕೂಡ ಜೋಡು ನುಡಿ. ನಲವತ್ತ್ಮೂರು ಮಡಿ ಮೈಲಿಗೆ. ನಲವತ್ನಾಲ್ಕು ಮದ ಮತ್ಸರ. ನಲವತ್ತೈದು ಮದುವೆ ಮುಂಜಿ. ನಲವತ್ತಾರು ಮನೆ ಮಠ. ಗೆಳೆಯರೆ, ಮನೆ ಮಠ ಜಿ ಪಿ ಎಸ್ ಟಿ ಆರ್ನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದ್ರು. ಸೊ ಇದೊಂದು ಜೋಡು ನುಡಿ. ಓಕೆ. ನಲವತ್ತೇಳು ಮಳೆ ಗಾಳಿ. ನಲವತ್ತೆಂಟು ಮಳೆ ಮೋಡ. ನಲವತ್ತೊಂಬತ್ತು ಮಾನ ಮರ್ಯಾದೆ. ಐವತ್ತು ಮಾವು ಬೇವು. ಐವತ್ತೊಂದು ಮೀನ ಮೇಷ. ಐವತ್ತೆರಡು ಮೂಲೆ ಮುಡುಕ. ಐವತ್ಮೂರು ಮೈ ಕೈ. ಐವತ್ನಾಲ್ಕು ಯಮಕಿಂಕರ. ಐವತ್ನಾ ಐದು ಯಾಗಯಜ್ಞ. ಐವತ್ತಾರು ರಿಪೀಟ್ ಆಗಿದೆ. ಐವತ್ತೇಳು ಯೋಗ ಭೋಗ. ಐವತ್ತೆಂಟು ರಕ್ತ ಮಾಂಸ, ಇದು ಕೂಡ ಜೋಡು ನುಡಿ ಗೆಳೆಯರು. ಓಕೆ. ಐವತ್ತೊಂಬತ್ತು ರಾಜ್ಯಕೋಶ. ಅರವತ್ತು ರೀತಿ ನೀತಿ. ಅರವತ್ತೊಂದು ರಿಪೀಟ್ ಆಗಿದೆ. ಅರವತ್ತೆರಡು ರುಚಿ ರುಚಿ, ಇದು ಜೋಡು ನುಡಿ ಅಲ್ಲ, ದ್ವಿರುಕ್ತಿ ಪದ ಇದು. ಓಕೆ, ರುಚಿ ಶುಚಿ ಆಗಬೇಕು ಆ್ಯಕ್ಚುಲಿ. ಅರವತ್ತೆರಡನೇದು ರುಚಿ ಶುಚಿ ಆಗಬೇಕು ಗೆಳೆಯರೆ. ರುಚಿ ರುಚಿ ಆದರೆ ದ್ವಿರುಕ್ತಿ ಪದ ಆಗತ್ತೆ, ರುಚಿ ಶುಚಿ ಆದರೆ ಶುಚಿ ಆದರೆ ಜೋಡು ನುಡಿ ಆಗತ್ತೆ. ಓಕೆ. ಅರವತ್ತ್ಮೂರು ರೂಪು ರೇಖೆ. ಅರವತ್ನಾಲ್ಕು ರೆಕ್ಕೆ ಪುಕ್ಕ. ಅರವತ್ತೈದು ರೋಗ ರುಜಿನ. ಅರವತ್ತಾರು ಲಂಗು ಲಗಾಮು. ಅರವತ್ತೇಳು ಲವಕುಶ. ಅರವತ್ತೆಂಟು ಲಾಲನೆ ಪಾಲನೆ. ಅರವತ್ತೊಂಬತ್ತು ವಧುವರ. ಎಪ್ಪತ್ತು ವಾಸ್ತವ ಸತ್ಯ. ಎಪ್ಪತ್ತೊಂದು ಶಂಕ ಜಾಗಟೆ. ಎಪ್ಪತ್ತೆರಡು ಶಾಂತಿ ನೆಮ್ಮದಿ. ಎಪ್ಪತ್ತ್ಮೂರು ಶುಚಿ ರುಚಿ. ಎಪ್ಪತ್ನಾಲ್ಕು ಶ್ರುತಿ ಲಯ. ಎಪ್ಪತ್ತೈದು ಸಂಧಿಗೊಂದಿ, ಇದು ಕೂಡ ಜೋಡು ನುಡಿ. ಓಕೆ. ಎಪ್ಪತ್ತಾರು ಸಕುಟುಂಬ ಪರಿವಾರ, ಆಮಂತ್ರಣ ಪತ್ರಿಕೆಗಳಲ್ಲಿ ಹಾಕಲಾಗಿರುತ್ತೆ. ಸಕುಟುಂಬ ಪರಿವಾರ ಸಮಾರಂಭಕ್ಕೆ ಆಗಮಿಸಬೇಕು. ಇಲ್ಲಿ ಸಕುಟುಂಬ ಪರಿವಾರ ಅನ್ನೋದು ಜೋಡು ನುಡಿ ಗೆಳೆಯರೆ. ಓಕೆ. ಎಪ್ಪತ್ತೇಳು ಸಡಗರ ಸಂಭ್ರಮ. ಎಪ್ಪತ್ತೆಂಟು ಸಣ್ಣ ಪುಟ್ಟ. ಎಪ್ಪತ್ತೊಂಬತ್ತು ಸತಿಪತಿ ಅನ್ನೋದು ಕೂಡ ಜೋಡು ನುಡಿ. ಎಂಬತ್ತು ಸತ್ತ ಹೆಣ, ಸತ್ತ ಹೆಣ ಜೋಡು ನುಡಿ ಗೆಳೆಯರೆ. ಓಕೆ. ಎಂಬತ್ತೊಂದು ಸದ್ದುಗದ್ದಲ. ಎಂಬತ್ತೆರಡು ಸರಮಾಲೆ. ಎಂಬತ್ಮೂರು ಸರಸ ವಿರಸ.
ಎಂಬತ್ನಾಲ್ಕು ಸಾಕು ಸಲಹು. ಎಂಬತ್ತೈದು ಸಾಧು ಸನ್ಯಾಸಿ. ಎಂಬತ್ತಾರು ಸಾಲ ಸೋಲ. ಎಂಬತ್ತೇಳು ಸಾವಿರಾರು. ಎಂಬತ್ತೆಂಟು ಸಾವು ನೋವು. ಎಂಬತ್ತೊಂಬತ್ತು ಸಾಹಿತ್ಯ ಸಂಗೀತ ಅನ್ನೋದು ಕೂಡ ಒಂದು ಜೋಡು ನುಡಿ ಗೆಳೆಯರು. ಓಕೆ, ತೊಂಬತ್ತು ಸೀಕುಬಾಕು. ತೊಂಬತ್ತೊಂದು ಸುಖ ದುಃಖ. ಇದು ವಿರುದ್ಧಾರ್ಥಕ ಪದಾನು ಬರುತ್ತೆ, ಪ್ಲಸ್ ಜೋಡು ನುಡಿ ಕೂಡ ಬರುತ್ತೆ. ತೊಂಬತ್ತೆರಡು ಸೋಲು ಗೆಲುವು. ತೊಂಬತ್ಮೂರು ಸ್ಥಾನಮಾನ. ತೊಂಬತ್ನಾಲ್ಕು ಸ್ಥಿತಿ ಗತಿ. ತೊಂಬತ್ತೈದು ಸ್ವಾಮಿ ಸೇವಕ. ಗೆಳೆಯರೆ, ಸ್ವಾಮಿ ಸೇವಕ ಇದು ಕೂಡ ಜೋಡು ನುಡಿಯಾಗಿದೆ. ಓಕೆ, ತೊಂಬತ್ತಾರು ಹಕ್ಕ ಬುಕ್ಕ. ಹಕ್ಕ ಬುಕ್ಕ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರಪ್ಪ ಅಂದ್ರೆ ಹಕ್ಕ ಬುಕ್ಕರು. ಇಲ್ಲಿ ಹಕ್ಕ ಬುಕ್ಕ ಅನ್ನೋದು ಜೋಡು ನುಡಿ. ಓಕೆ, ತೊಂಬತ್ತೇಳು ಹಗಲು ಇರುಳು. ತೊಂಬತ್ತೆಂಟು ಹಣಕಾಸು. ತೊಂಬತ್ತೊಂಬತ್ತು ಹಣ್ಣು ಕಾಯಿ. ನೂರು ಕಳ್ಳ ಕೊಳ್ಳ. ಇವಿಷ್ಟು ಜೋಡು ನುಡಿಗಳು ಗೆಳೆಯರೆ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.